ಆನೆ, ಕುದುರೆ, ಬಂಡಿ, ಭಂಡಾರವಿದ್ದಡೇನು, ತಾನುಂಬುದು ಪಡಿಯಕ್ಕಿ, ಮಲಗುವುದು ಅರ್ಧ ಮಂಚ, ಕುಡಿಯುವುದು ಒಂದಾವಿನ ಹಾಲು. ಈ ಹುರುಳಿಲ್ಲದ ಸಿರಿಯ ನೆಚ್ಚಿ ಕೆಡಬೇಡ ಮನುಜ, ಒಡಲು ಭೂಮಿಯ ಸಂಗ, ಒಡವೆ ತಾನೇನಪ್ಪುದು? ಕೈ ಹಿಡಿದ ಮಡದಿ ಪರರ ಸಂಗ, ಪ್ರಾಣ ವಾಯುವಿನ ಸಂಗ, ಸಾವಿನ ಸಂಗಡ ಯಾರೂ ಇಲ್ಲ ನಿಕ್ಕಳಂಕ ಮಲ್ಲಿಕಾರ್ಜುನ. ಈ ವಚನವನ್ನು ನಿನ್ನೆ ಸ್ಪಷ್ಟವಾಗಿ ಹೇಳಿತ್ತು. ಏನಪ್ಪ ಅಂತ ಹೇಳಿದರೆ, ಮೋಳಿಗೆ ಮಾರಯ್ಯ ಮಹಾದೇವ ಭೂಪಾಲ ಆಗಿದ್ದಾಗಿನ ಒಂದು ಸಂಗತಿಯನ್ನು, ಮತ್ತು ಮೋಳಿಗೆ ಮಾರಯ್ಯ ಆದಮೇಲೆ ಅವನ ಜೀವನದ ರೀತಿ ನೀತಿಯನ್ನು ಎರಡನ್ನೂ ಮುಖಾಮುಖಿಯಾಗಿಟ್ಟುಕೊಂಡು ಆಲೋಚನೆ ಮಾಡ್ತಿದ್ದಾನೆ. ಆನೆ ಇತ್ತು, ಕುದುರೆ ಇತ್ತು, ಬಂಡಿ ಇತ್ತು, ಭಂಡಾರ ಇತ್ತು, ಸವಾ ಲಕ್ಷ ಇತ್ತು. ಅವಾಗ ಊಟ ಮಾಡಿದ್ದೆಷ್ಟು? ಒಂದಿಡಿ ಅಕ್ಕಿ ಅನ್ನ, ಅರ್ಧ ಮಂಚ, ಒಂದು ಲೋಟ ಹಾಲು. ಇದಕ್ಕಿಂತ ಜಾಸ್ತಿ ಏನು ಊಟ ಮಾಡಲಿಲ್ಲ. ಇವತ್ತು ಅದು ಯಾವುದೂ ಇಲ್ಲ. ಆದರೂ ಇವತ್ತು ಊಟ ಮಾಡ್ತಿರೋದೆಷ್ಟು? ಅದೇ ಒಂದಿಡಿ ಅಕ್ಕಿ ಅನ್ನ, ಅದೇ ಒಂದು ಲೋಟ ಹಾಲು, ಅದೇ ಅರ್ಧ ಮಂಚ. ಹಾಗಾಗಿ ಇನ್ನುಳಿದೆಲ್ಲ ಸಂಪತ್ತೇನಿದೆಯಲ್ಲ, ಆ ಸಂಪತ್ತಿಗೆ ಅರ್ಥಹೀನ. ಮನುಷ್ಯನ ಮೂಲಭೂತ ಅಗತ್ಯಗಳು ಏನಪ್ಪ ಅಂತೇಳಿದ್ರೆ ಅನ್ನ, ಅರಿವೆ ಮತ್ತು ವಿಶ್ರಾಂತಿ ಮಾಡೋದಕ್ಕೆ ಒಂದು ಸಣ್ಣ ಮನೆ. ಇವು ಮೂರಿದ್ದು ಬಿಟ್ಟರೆ ಇನ್ನು ಯಾವುದು ಕೂಡ ನಮಗೆ ಅಗತ್ಯ ಇಲ್ಲ ಅನ್ನುವಂಥ ಹಿನ್ನೆಲೆಯಲ್ಲಿ ಆತ ಯೋಚನೆ ಮಾಡಿಕೊಳ್ತಾ, ಅವಾಗಲೂ ಅಷ್ಟೇ ಉಂಡಿದ್ದು, ಇವಾಗಲೂ ಅಷ್ಟೇ ಉಂಡಿದ್ದು, ಬಿಡೋ ಮರ, ಯಾಕಷ್ಟು ತಲೆ ಕೆಡಿಸ್ಕೊಳ್ಬೇಕು ಆ ಸಂಪತ್ತಿಗೆ ಅಂತ ಹೇಳಿ ಅವನು ಯೋಚನೆ ಮಾಡ್ತಾ ನಮಗೆಲ್ರಿಗೂ ಪಾಠ ಹೇಳೋದೇನಪ್ಪ ಅಂತ ಹೇಳಿದ್ರೆ, ಈ ಹುರುಳಿಲ್ಲದ ಸಿರಿಯ ನೆಚ್ಚಿ ಕೆಡಬೇಡ ಮನುಜ, ಒಡಲು ಭೂಮಿಯ ಸಂಗ. ನಮ್ಮ ದೇಹ ಮಣ್ಣಾಗಿ ಹೋಗ್ಬಿಡುತ್ತೆ, ಒಡವೆ ತಾನೇನಪ್ಪದು? ನಾವು ಮೈ ಮೇಲೆ ಹಾಕೊಂಡಂಥ ಒಡವೆಗಳು ಏನಾಗ್ತವೆ ಇನ್ನು ಯಾರಿಗೆ ಗೊತ್ತು? ನಾವು ನೋಡಿದ್ದೀವಿ ಎಷ್ಟೋ ಸಂದರ್ಭಗಳಲ್ಲಿ ವಯಸ್ಸಾದಂಥ ಹೆಣ್ಣುಮಕ್ಕಳು ಅವರ ಪಾರ್ಥಿವ ಶರೀರವನ್ನು ಮುಂದಿಟ್ಕೊಂಡು ಮಕ್ಕಳು ಹೊಡೆದಾಡ್ತಿರ್ತಾರೆ, ಸರ ತೆಗೆದ್ರೆ ನಾವು ಹೆಣ ಹೊರಗೆ ಬಿಡಲ್ಲ ಅಂಥೇಳಿ. ಒಬ್ಬ ಅಜ್ಜಿ ಪಾಪ ಎಂಬತ್ತು ತೊಂಬತ್ತು ವರ್ಷ ತುಂಬಿದ ಜೀವನ ಸಾಗಿಸಿ ಮಕ್ಕಳನ್ನ ತುಂಬ ಚೆನ್ನಾಗಿ ಬೆಳೆಸಿ ಲಿಂಗದೊಳಗಾಗಿದ್ದರು. ಅವ್ರ ಕೈಯೊಳಗೆ ಒಂದೆರಡು ಬಳೆಗಳಿದ್ದು, ಮೈ ಮೇಲಿರೋ ಸರ ಎಲ್ಲ ತೊಗೊಂಡಾಗ್ಬಿಟ್ಟಿತ್ತು. ಕೈಯೊಳಗಿರುವಂಥ ಬಳೆಗಳು ಏನಾದ್ವಪ್ಪ ಅಂತ ಹೇಳಿದ್ರೆ, ಅದು ತೀರ್ಕೊಂಡು ಹೋಗಿ ದೇಹ ದಪ್ಪ ಆಗ್ತಾ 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 ಬಂದ ಮೇಲೆ ಬಳೆಗಳು ಕೈಯೊಳಗೆ ಹೂತೋಗ್ಬಿಟ್ಟಿದ್ವಿ. ಈ ಥರ ಹೂತೋಗಿರೋ ಬಳೆಗಳು ಏನಾಗ್ಬಿಡ್ತು, ಅಣ್ಣ ತಮ್ಮಂದ್ರ ನಡುವೆ ಜಗಳ ಶುರುವಾಯಿತು. ಆ ಬಳೆ ತಕ್ಕೊಳ್ಬೇಕಾಗಿತ್ತು, ನಾನು ಮೊದಲೇ ಹೇಳಿದೆ ಕೇಳಲಿಲ್ಲ ಅಂಥೇಳಿ. ಒಬ್ಬಂತಾನೆ ನಮ್ಮ ತಾಯಿ ಜೀವನೇ ಹೋಗಿ ತೊಂಬರೆ, ಬಂಗಾರ ತಗೊಂಡು ಏನು ಮಾಡೋದು ಅಂತ ಒಬ್ಬಂತಾನೆ. ಇನ್ನೊಬ್ಬಂತಾನೆ ಮಾರಯ್ಯ ಬಂಗಾರದು, ಅದ್ನ್ಯಾಕೆ ಮಣ್ಣಿಗೆ ಹಾಕ್ತೀಯ, ತೆಗಿ ಅಂತ ಹೇಳಿ. ಕೊನೆಗೆ ಇಬ್ಬರು ನಡುವೆ ಜಗಳ ಆಗಿ ಜನಗಳನ್ನೆಲ್ಲ ಹೊರಗೆ ಕಳಿಸಿ ಆ ಕೈಯನ್ನು ಕತ್ತರಿಸಿ ಬಂಗಾರದ ಬಳೆಗಳನ್ನು ಎತ್ತಿಕೊಂಡ್ರು ಅನ್ನೋದು ಒಂದು ನಡೆದಂಥ ಘಟನೆ. ಅದಕ್ಕೆ ಈ ಎಲ್ಲ ಸ ಈ ಎಲ್ಲ ಸಂಪತ್ತೇನಿದೆಯಲ್ಲ, ಹೊರಗಿನ ಸಂಪತ್ತೇನಿದೆಯಲ್ಲ, ಅದು ನಮ್ಮ ಬದುಕಿಗೆ ಅನಿವಾರ್ಯವಾಗಿರ್ತಕ್ಕಂಥದ್ದಲ್ಲ, ನಮ್ಮ ಜೊತೆಲಿ ಕೊನೆಯವರೆಗೂ ಬರ್ತಕ್ಕಂಥದ್ದು ಅಲ್ಲ. ಅದಕ್ಕೆ ಅವರು ಹೇಳೋದು ಮೋಳಿಗೆ ಮಾರಯ್ಯನವರು, ಈ ಹುರುಳಿಲ್ಲದ ಸಿರಿಯ ನೆಚ್ಚಿ ಕೆಡಬೇಡ, ಒಡಲು ಭೂಮಿಯ ಸಂಘ, ಒಡವೆ ತಾನೇನಪ್ಪುದು, ಕೈ ಹಿಡಿದ ಮಡದಿ ಪರರ ಸಂಘ, ಪ್ರಾಣವಾಯುವಿನ ಸಂಘ. ಅವತ್ತಿನ ಕಾಲದಲ್ಲಿ ವಿಧವಾ ವಿವಾಹ ಇತ್ತು ಅನಿಸುತ್ತೆ. ಹಾಗಾಗಿನೇ ಗಂಡ ಸತ್ತ ಮೇಲೆ ಹೆಂಡತಿ ಚಿಕ್ಕ ವಯಸ್ಸಿನೊಳಗಿದ್ಲು ಅಂತ ಹೇಳಿದ್ರೆ ಬೇರೆ ಮದುವೆ ಮಾಡಿಕೊಳ್ಬೋದು ಅನ್ನುವಂಥ ಹಿನ್ನೆಲೆಯಲ್ಲಿ ಮೋಳಿಗೆ ಮಾರಯ್ಯನವರು ಹೇಳ್ತಾರೆ, ಕೈ ಹಿಡಿದ ಮಡದಿ ಪರರ ಸಂಘ, ಪ್ರಾಣ ವಾಯುವಿನ ಸಂಘ, ಸಾವಿನ ಸಂಗಡ ಯಾರೂ ಇಲ್ಲ ನಿಕ್ಕಳಂಕ ಮಲ್ಲಿಕಾರ್ಜುನ. ಕೇಳಿದ ಪ್ರಶ್ನೆ ಏನು? ಯಾರಿರ್ತಾರೆ ಸಾವಿನ ಸಂಗಡ ಅಂದ್ರೆ ಯಾರೂ ಇರೋದಿಲ್ಲ ಅಂತ ನಿನ್ನೇನು ಉತ್ತರ ಹೇಳಾಗ್ಬಿಟ್ಟಿತ್ತು ಇದಾಗ್ಲೇನೆ. ಸಾವಿನ ಸಂಗಡ ಯಾರೂ ಇಲ್ಲ, ನಮ್ಮ ಜೊತೆಲಿ ಸಾವಿನ ಜೊತೆಲಿ ಯಾರೂ ಬರೋದೇ ಇಲ್ಲ. ನೀವು ನೋಡ್ರಿ ಬರ್ತಾರೇನೋ ಹೇಳ್ರಿ ನೋಡೋಣ. ನೀವು ಒಂಬತ್ತು ತಿಂಗಳು ಹೆತ್ತು ಹೊತ್ತು ಸಾಕಿ ಸಲಹಿ ಕಷ್ಟಪಟ್ಟು ಹೊಟ್ಟೆ ಬಟ್ಟೆ ಕಟ್ಟಿಕೊಂಡು ದೊಡ್ಡವರು ಮಾಡಿರ್ತಿರಲ್ಲ, ಆ ಮಕ್ಕಳನ್ನ ಕೇಳ್ರಿ ನೋಡೋಣ, ನೋಡಪ್ಪ ಇಷ್ಟು ವರ್ಷ ಹುಟ್ಟಿದ ಆರಭ್ಯ ನಾನು ನಿನ್ನ ಜೊತೆಗೆ ಇದ್ದೀನಿ, ನಿನ್ನ ಬಿಟ್ಟು ಹೋಗ್ತಾ ಇದ್ದೀನಿ ಕಣೋ, ನನ್ನ ಜೊತೆಗೆ ಬಾ ಅಂತ ಹೇಳಿದ್ರು ಬರ್ತಾನೇನು ಮಗ? ಇಲ್ಲಲ್ಲ, ನಿಮ್ಮ ಮಗ ಅಲ್ಲ, ಯಾರೂ ಬರೋದಿಲ್ಲ ನಮ್ಮ ಜೊತೆಯಲ್ಲಿ. ಹಾಗಾಗಿ ಬಹಿರಂಗದ ಸಿರಿಯನ್ನು ನೆಚ್ಚಿ ಕೆಡದಕ್ಕೆ ಹೋಗಬೇಡ ಅನ್ನುವಂಥ ಮಾತನ್ನು ಆ ವಚನದಲ್ಲಿ ಹೇಳ್ತಾರೆ. ಈ ವಚನದ ಜೊತೆಯಲ್ಲಿ ಇನ್ನೊಂದು ವಚನವನ್ನು ನಾವು ಗಮನ ಸೆಳೀಬೇಕಾಗ್ತದೆ. ಚನ್ನಬಸವಣ್ಣವ್ರು ಹೇಳುವಂಥದ್ದು, ಗುಬ್ಬಿ ಹೆರರ ಮನೆಯ ತನ್ನ ಮನೆ ಎಂಬಂತೆ ಧರೆ ಧನ ವನಿತೆಯರು ಎನ್ನವರು ತನ್ನವರು ಎಂದು ಹೋರಿ ಹೋರಿ ಸಾಯುತ್ತಿದೆ ಜೀವ, ಸರ್ವಕರ್ತ ಕೂಡಲ ಚನ್ನ ಸಂಗಯ್ಯನೆಂದರಿಯದೆ ಅನ್ನುವಂಥದ್ದು. ಈ ವಚನದಲ್ಲಿ ಅವರು ಒಂದು ಉದಾ ಬಹಳ ಚೆನ್ನಾಗಿ ಕೊಡ್ತಾರೆ. ಒಂದು ಉದಾಹರಣೆ ಏನಪ್ಪಾ ಅಂತ ಹೇಳಿದ್ರೆ, ಯಾರ್ದರೆ ಮನೆ ಸೂರ್ಕಟ್ಟಿನೊಳಗೆ ನೀರು ಬೀಳುವಂಥ ಜಾಗ ಏನೇ ಸೂರ್ಕಟ್ಟು ಅಂತೀವಿ, ನೀವೇನಂತೀರಿ ಗೊತ್ತಿಲ್ಲ ಅದಕ್ಕೆ. ಮನೆ ಸೂರ್ಕಟ್ಟಿನ ಸಂಧಿ ಒಳಗೆ ಒಂದು ಗುಬ್ಬಿ ಏನು ಮಾಡುತ್ತೆ ಅಂತ ಹೇಳಿದ್ರೆ ಒಂದು ಗೂಡು ಕಟ್ಟುತ್ತೆ. ಗುಬ್ಬಿ ಹೆರರ ಮನೆಯ ತನ್ನ ಮನೆ ಎಂಬಂತೆ ಅಲ್ಲಿ ಗೂಡು ಕಟ್ಟಿ ಅದು ನಂದು ಮನೆ ಅಂತೇಳಿ ಅಲ್ಲಿ ಮರಿಗಳನ್ನ ಮಾಡಿ ಅಲ್ಲೇ ಚಿವು ಚಿವು ಅಂತೇಳಿ ಅಂದ್ಕೊಂಡು ಕಸ ಕಡ್ಡಿಯಲ್ಲಿ ಅಲ್ಲೇ ಬೀಳಿಸಿಕೊಳ್ತಾ ಅಡ್ಡಾಡಿಕೊಳ್ತಾ ಇದ್ದು ನನ್ನ ಮನೆ ನನ್ನ ಮನೆ ಅಂತೇಳಿ ಅದು ಬದುಕುತ್ತಲ್ಲ. ಹಾಗೆ ಧರೆ ಧನ ವನಿತೆಯರು ಎನ್ನವರು ತನ್ನವರು ಎಂದು ಹೋರಿ ಹೋರಿ ಸಾಯುತ್ತಿದೆ ಜೀವ. ನಾವೆಲ್ಲ ಏನ್ ಮಾಡ್ತಿದ್ವಿಯಪ್ಪ ಅಂತ ಹೇಳಿದ್ರೆ, ಈ ಜ ಈ ನೆಲ ನನ್ನದು, ಈ ಸಂಪತ್ತು ನನ್ನದು, ನನ್ನ ಜೊತೆಲಿರ್ತಕ್ಕಂಥ ಜನಗಳೆಲ್ಲರೂ ಕೂಡ ನನ್ನವರು ಅಂತೇಳಿ ಭಾವಿಸಿಕೊಂಡು ನಂದು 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 ಅಂತೇಳಿ ಸಾಯ್ತಾ ಇದ್ದೀವಿ ಅಂತ ಹೇಳಿ ಮುಂದೆ ಹೇಳ್ತಾರವರು, ಸರ್ವಕರ್ತ ಕೂಡಲ ಚನ್ನ ಸಂಗಯ್ಯನೆಂದರಿಯದೆ. ಇದೆಲ್ಲದಕ್ಕೂ ಕರ್ತ, ಇದೆಲ್ಲದಕ್ಕೂ ಮಾಲೀಕ ಕೂಡಲ ಚನ್ನ ಸಂಗಯ್ಯ ಅನ್ನೋದನ್ನು ಮರೆತು ಬಿಟ್ಟು ನನ್ನದು ನನ್ನದು ಅಂತೇಳಿ ಈ ಜೀವ ಸಾಯ್ತಾ ಇದೆಯಲ್ಲಪ್ಪ ಅನ್ನುವಂಥ ವ್ಯಥೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಗುಬ್ಬಿಯಲ್ಲಿ ಗೂಡು ಕಟ್ಟಿತ್ತು?
ಬೇರೆಯವ್ರ ಮನೇಲಿ, ನಿಮ್ಮ ಮನೆ ಅನ್ಲಿಲ್ಲ ಸದ್ಯ. ಯಾಕೆ ಅಂತ ಹೇಳಿದ್ರೆ ಎಷ್ಟೋ ಸಂದರ್ಭದಲ್ಲಿ ಈ ವಚನ ಕೇಳಿದ ಮೇಲೆ ನಿಮ್ಮ ಮನೆಗೆಲ್ಲ ಗುಬ್ಬಿ ಗೂಡು ಕಟ್ಟಿದ್ದು ಅಂದ್ರೆ ಹೌದು ಅಂದವರು ಇದ್ದಾರೆ ಜನ. ಗುಬ್ಬಿ ಹೆರರ ಮನೆಯೇ ತನ್ನ ಮನೆ ಎಂಬಂತೆ, ಆ ಹೆರರ ಮನೆ ಯಾವುದು? ನನ್ನ ಮನೆ ಅಂದ್ಬಿಡ್ತೀವಿ ನಾವು. ಈ ವಚನ ಕೇಳಿದ ಮೇಲೆ ನನ್ನ ಮನೆ ಅಂತ ಅನ್ನೋದಕ್ಕೆ ಮನಸ್ಸು ಬರುತ್ತೆ ನಮಗೆ. ನಾನು ಇರೋದಕ್ಕೆ ಅನುಕೂಲ ಆಗುವ ಹಾಗೆ ಒಂದು ಮನೆ ಮಾಡಿಕೊಳ್ಳೋದಕ್ಕೆ ಸಾಮರ್ಥ್ಯ ದೇವ್ರು ಕೊಟ್ಟಿದ್ದಾನೆ ಅನ್ನೋ ತೃಪ್ತಿ ಇರಬೇಕೇ ಹೊರತು ಆ ಮನೆ ನನ್ನದು ಅಂತೇಳಿ ತಲೆ ತುಂಬ ಹಾಕ್ಕೊಳಕ್ ಹೋಗಬಾರ್ದು ನಾವು. ಹಂಗೆ ಹಾಕ್ಕೊಂಡಪ್ಪ ನಾವು ಅಂತಂದ್ರೆ ಸಂಸಾರದೊಳಗೆ ಬಾಧೆ ನಿರಂತರವಾಗಿ ಇರೋದೇ, ಸಂಸಾರದಲ್ಲಿ ಬಾಧೆ ನಿರಂತರವಾಗಿ ಇರೋದೇ. ಅದಕ್ಕೆ ನಾವೇನು ಮಾಡ್ಬೇಕು ಹಾಗಾದ್ರೆ? ಮೊದಲನೇ ವಚನ ಏನು ಹೇಳ್ತು? ಸಾವಿನ ಜೊತೆ ಯಾರು ಬರೋದಿಲ್ಲ ಅಂತ ಹೇಳ್ತು. ಎರಡನೇ ವಚನ ಹೇಳಿದ್ದೇನಪ್ಪಾ ಅಂತ ಹೇಳಿದ್ರೆ, ಈ ಭೂಮಿ ಮೇಲೆ ಯಾರೂ ಶಾಶ್ವತವಲ್ಲ, ಯಾವುದೂ ಶಾಶ್ವತವಲ್ಲ, ಮತ್ತೆ ಯಾವ ವಸ್ತುಗಳ ಮೇಲೂ ಕೂಡ ನಮಗೆ ಮಾಲೀಕತ್ವ ಇಲ್ಲ ಅನ್ನುವಂಥದ್ದನ್ನು ಎರಡನೇ ವಚನ ಹೇಳ್ತು ನಮಗೆ. ಹೀಗಿದ್ದಾಗ ಮತ್ತಂಗಾದ್ರೆ ಸಾವಿನ ಜೊತೆಗೆ ಯಾರೂ ಬರೋದಿಲ್ಲ, ಇಲ್ಲಿರ್ತಕ್ಕಂಥದ್ದು ಯಾವುದು ಕೂಡ ನಮ್ಮದಲ್ಲ ಅಂದ ಮೇಲೆ ಬದುಕಿಗೆ ಏನು ಅರ್ಥ ಇದೆ, ಯಾಕೆ ಬದುಕಬೇಕು ನಾವು ಅಂತೇಳಿ ನಾವು ಯೋಚನೆ ಮಾಡ್ತಾ ಹೋದ್ವಿ ಅಂತಂದ್ರೆ ಎಲ್ಲೋ ಒಂದು ಕಡೆ ಬದುಕು ನಿರರ್ಥಕ ಏನಪ್ಪಾ ಅಂತೇಳಿ ಅನ್ಸುತ್ತೆ. ಆದರೆ ಖಂಡಿತ ಬದುಕು ನಿರರ್ಥಕ ಅಲ್ಲ. ಬದುಕಿಗೆ ಒಂದು ಅರ್ಥ ಕೊಡುವ ಹಾಗೆ ಬದುಕೋದಕ್ಕೋಸ್ಕರ ನಾವು ನೀವೆಲ್ಲರೂ ಇಲ್ಲಿ ಹುಟ್ಟಿ ಬಂದಿರತಕ್ಕಂಥದ್ದು. ಜೀವನಕ್ಕೆ ವಾಸ್ತವವಾಗಿ ನೋಡಿದ್ವಿ ಅಂತ ಹೇಳಿದ್ರೆ ಅದರದೇ ಆಗಿರ್ತಕ್ಕಂಥ ಡೆಫಿನೇಷನ್ ಇಲ್ಲ. There is no definition to life. ಜೀವನ ಅನ್ನೋದಕ್ಕೆ ಡೆಫಿನೇಷನ್ ಅನ್ನೋದಿರೋದಿಲ್ಲ, ವ್ಯಾಖ್ಯಾನ ಇಲ್ಲ ಜೀವನಕ್ಕೆ. ನೀವು ಯಾರನ್ನಾದ್ರೂ ಕೇಳ್ರಿ, ಜೀವನ ಅಂದ್ರೆ ಏನಪ್ಪಾ, what is life ಅಂತ ಕೇಳ್ರಿ, ಅವ್ನು ಹೇಳ್ತಾನೆ ಲೈಫ್ ಅಂದ್ರೆ ಏನು ಅಂತ ಕೇಳಿದ್ರೆ ಬಹಳ, ಈಗ ನಮ್ಮ ಮೃತ್ಯುಂಜಯ ಹಿರೇಮಠ ಅಂತವ್ರು ಕೇಳಿದ್ರೆ ಜೀವನ ಅಂದ್ರೆ ಸಂಗೀತ ರೀ ಬುದ್ಧಿ, ಒಳ್ಳೊಳ್ಳೆ ಹಾಡು ಹೇಳೋದು, ಒಳ್ಳೊಳ್ಳೆ ನಾದ ನುಡಿಸೋದು, ಚಂದ ಚಂದ ಜನಗಳಿಗೆ ಖುಷಿಯಾಗಂಗೆ ಬದುಕೋದೇ ಜೀವನ ಅಂತ ಅವ್ರು ಅಂತಾರೆ. ಅದೇ ಒಬ್ಬ ಸಾಮ್ ದುಡ್ಡನ್ನ ಬಯಸಿ ದುಡಿಮೆ ಮಾಡಿಕೊಳ್ತಾ ಮಾಡಿಕೊಳ್ತಾ ಹೋಗುವಂಥ ಒಬ್ಬ ಧನಪ್ರೇಮಿಯನ್ನು ಹೋಗಿ ಜೀವನ ಅಂದ್ರೆ ಏನಪ್ಪಾ ಅಂತ ಕೇಳ್ರಿ, ನಾವೆಲ್ಲ ಅಂತ ಅವ್ರಂತಾನೆ ಏನಪ್ಪಾ ಅಂತಂದ್ರೆ ಏನಿಲ್ಲ ಬುದ್ಧಿ, ಚಂದ ದುಡಿಯೋದು, ಬೇಕಾದಷ್ಟು ದುಡ್ಡು ಮಾಡೋದು, ಆರಾಮಿರೋದು ಅಂತೇಳಿ. ದುಡ್ಡು ಮಾಡಕತ್ತಿದ್ರೆ ಆರಾಮಿರೋಕೆ ಸಾಧ್ಯ ಏನು? ದುಡ್ಡು ಮಾಡಕತ್ತಿದ್ರೆ ಆರಾಮಿರೋಕೆ ಸಾಧ್ಯನಾ? ಸಾಧ್ಯವೇ ಇಲ್ಲ. ಅವನು ಹಂಗಂತಾನೆ. ಇನ್ನೊಬ್ಬ ಶಿವಶರಣನನ್ನು ಹೋಗಿ ಕೇಳ್ರಿ, ಜೀವನದ ಒಂದು ಪರಮ ಧ್ಯೇಯ ಏನಪ್ಪ ನಿಂದು ಅಂತ ಹೇಳಿದ್ರೆ ಬಯಲಾಗೋದು ಅಂತ ಹೇಳ್ತಾನೆ ಅವನು. ಬಯಲಾಗೋದು. ಅವನು ಕೇಳಿದ್ರೆ ಹೇಳ್ತಾನೆ ಅವನು, ವಿಭೂತಿ ಹಚ್ಕೊಳ್ಳೋದು, ರುದ್ರಾಕ್ಷಿ ಧರಿಸಿಕೊಳ್ಳೋದು, ನಿತ್ಯ ಲಿಂಗ ಪೂಜೆ ಮಾಡೋದು, ಶಿವಶರಣರ ಜೊತೆಯಲ್ಲಿ ಒಡನಾಟವನ್ನು ಮಾಡೋದು, ನಿತ್ಯ ಶಿವಾನುಭವವನ್ನು ಕಿವಿ ಮೂಲಕ ಕೇಳೋದು, ಕಾಯಕ ಮಾಡೋದು, ದಾಸೋಹ ಮಾಡೋದು ಅಂತ ಹೇಳ್ತಾನೆ ಅವನು. ಹಾಗೆ ಒಬ್ಬೊಬ್ಬರನ್ನು ವಿಚಾರಿಸ್ಕೊಳ್ತಾ ವಿಚಾರಿಸ್ಕೊಳ್ತಾ ಹೋದ್ವಿ ಅಂತ ಹೇಳಿದ್ರೆ ಎಲ್ಲರೂ ಕೂಡ ಅವರವರ ಗ್ರಹಿಕೆಗೆ ತಕ್ಕಂತೆ ಜೀವನದ ವ್ಯಾಖ್ಯಾನವನ್ನು ಮಾಡ್ತೀವಿ ಹೊರತು ಒಂದೇ ವ್ಯಾಖ್ಯಾನವನ್ನು ನಾವು ಯಾರು ಕೂಡ ಮಾಡೋದಿಲ್ಲ. ಹಿಂಗೆ ಒಬ್ಬ ಸಂತನಿಗೆ ಏನು ಅನ್ನಿಸ್ತು ಅಂತ ಹೇಳಿದ್ರೆ, ಪ್ರಾಣಿ ಪಕ್ಷಿಗಳೆಲ್ಲ ಜೀವನ ಅಂದ್ರೆ ಏನು ತಿಳ್ಕೊಂಡವೆ ಅಂತ ಹೇಳಿ ತಿಳ್ಕೋಬೇಕು ಅಂತ ಅಪೇಕ್ಷೆ ಉಂಟಾಯ್ತಂತೆ. ಅದಕ್ಕೆ ಅವನು ಸಂಚಾರ ಹೊಂಟ ಕಾಡಿಗೆ. ಕಾಡಿಗೆ ಹೋಗಿ ಮರದ ಮೇಲೆ ಕುತ್ಕೊಂಡು ಒಂದು ಕೋಗಿಲೆ ಚಂದ ಹಾಡ್ತಾ ಇತ್ತು. ಹಾಡ್ತಾ ಇರುವಂಥ ಕೋಗಿಲೆಯನ್ನು ಹೋಗಿ ಕೇಳ್ತಾನೆ, ಕೋಗಿಲೆ ಜೀವನ ಅಂದ್ರೆ ಏನು, ಬದುಕು ಅಂದ್ರೆ ಏನು, what is life ಅಂತ ಕೇಳ್ತಾನೆ. ಅವಾಗ ಕೋಗಿಲೆ ಹೇಳುತ್ತೆ, ಲೈಫ್ ಅಂದ್ರೆ ಏನಪ್ಪ, ಹಿಂಗೆ ಮಾಮರ ಚಿಗುರೋದನ್ನ ಕಾಯ್ಕೊಂತ ಕುತ್ಕೊಳ್ಳೋದು, ಚಿಗುರಿದ ಮೇಲೆ ಅದರಲ್ಲಿರುವಂಥ ಚಿಗುರನ್ನು ತಿನ್ನೋದು, ನನಗೆ ಮನ್ಸಿಗೆ ಸಂತೋಷ ಆದಷ್ಟು ಜನಕ್ಕೆ ಖುಷಿ ಕೊಡಂಗೆ ಹಾಡು ಕೇಳ್ತಾ ಹಾಡು ಕೇಳ್ತಾ ಇರೋದು, ಇದೇ ಜೀವನ ಅಂತ ಹೇಳಿ ಕೋಗಿಲೆ ಅಂತಂತೆ. ಆಮೇಲೆ ಅವನು ಕೋಗಿಲೆ ಕೇಳಿದ ಮೇಲೆ ಕತ್ತೆ ಕೇಳಿದಂತ ಹೋಗಿ. ಕತ್ತೆ ಅಂದ್ರೆ ನಾವು ನೀವೆಲ್ಲ ಏನಂತೀವಿ ಅದಕ್ಕೆ? ರಾತ್ರಿ ಹೊತ್ತು ಅದ್ರ ಹೆಸರು ಹೇಳಬಾರ್ದು, ಅಪಶಕುನ ಅಂತ ಭಾವಿಸ್ಕೊಳ್ತೀವಿ ನಾವೆಲ್ಲ. ಕತ್ತೆ ಅಂದ್ರೆ ಅಪಶಕುನ ಅಲ್ಲ, ಸಂತ ಪ್ರಾಣಿ ಅಂತ ಕರಿಬೇಕು ಅದಕ್ಕೆ ನಾವು. ಎಷ್ಟು ಅದ್ಭುತ ಬದುಕ್ತದೆ ನೋಡ್ರಿ. ನೀವು ಅದಕ್ಕೆ ಮೇವು ಹಾಕ್ರಿ ಬಿಡ್ರಿ, ಆದ್ರೆ ಅದು ಕಸ ತಿಂದಾದ್ರೂ ಹೊಟ್ಟೆ ತುಂಬಿಸ್ಕೊಳ್ಳುತ್ತೆ. ಹಂಗಂತ ನನಗೆ ಕಸ ಹಾಕಿದ ಇವನು ಅಂತೇಳಿದ್ರೆ ನಮ್ಮನ್ನು ದೂರುತ್ತೇನೋ, ತಲೆ ತಗ್ಗಿಸ್ಕೊಂಡು ಸುಮ್ಮನೆ ಇರುತ್ತೆ. ಎಷ್ಟೇ ಭಾರ ಹೇರಿದರೂ ಕೂಡ ಕತ್ತೆ ಸುಮ್ಮನೆ ಹೊತ್ಕೊಂಡು ಹೋಗ್ತಾ ಇರುತ್ತೆ, ಹೋಗ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ಅದು ನನ್ನ ಮೇಲೆ ಭಾರ ಐತಪ್ಪ ಅಂತೇಳಿ ಒಂದು ಸ್ವಲ್ಪನೂ ಮೈ ಅಲ್ಲಾಡಿಸೋದಿಲ್ಲ. ಭಾರ ಇಳಿಸ್ರಿ, ಭಾರ ಇಳಿಸಿದ ಇವನು ಅಂತೇಳಿ ಭಾಳ ಎದ್ದು ಕುಣಿದಾಡ್ಕೊಂಡು ಖುಷಿ ಪಡೋದಿಲ್ಲ. ಯಾವ ಭಾರ ಇದ್ದಾಗಲೂ ಸ್ಥಿತಪ್ರಜ್ಞನೆ, ಭಾರ ಇಲ್ಲದೆ ಇದ್ದಾಗಲೂ ಸ್ಥಿತಪ್ರಜ್ಞನೆ. ಚೆನ್ನ ಊಟ ಸಿಕ್ಕಾಗಲೂ ಸ್ಥಿತಪ್ರಜ್ಞನೆ, ಕಸ ತಿಂತ ಇರಬೇಕಾದ್ರೂ ಕೂಡ ಸ್ಥಿತಪ್ರಜ್ಞನೆ. ಹಾಗೆ ಸ್ಥಿತಪ್ರಜ್ಞೆಯನ್ನು ಇಟ್ಟುಕೊಂಡಿರೋದ್ರಿಂದ ಕತ್ತೆಯನ್ನು ಸಂತ ಪ್ರಾಣಿ ಅಂತ ಕರೀತಾರೆ. ಹಾಗಾಗಿ ಆ ಸಂತ ಪ್ರಾಣಿ ಕತ್ತೆಯನ್ನು ಹೋಗಿ ಕೇಳ್ತಾನೆ, ಕತ್ತೆ ಜೀವನ ಅಂದ್ರೆ ಏನಪ್ಪ? ಜೀವನ ಅಂದ್ರೆ ಏನು ಮಾರಾಯ? ಏನಿರಲಿ ಏನಿಲ್ದಂಗಿರಲಿ, ಯಾವುದನ್ನು ಮನಸ್ಸಿಗೆ ಹಾಕೊಂಡ್ಲಾರ್ದಂಗೆ ಆರಾಮಿರೋದು, ಇದೇ ಜೀವನ ಅಂತ ಕತ್ತೆ ಅಂತಂತೆ. ನಾವಂತೀವಿ ನಂಗೆ, ನಾವಂತ ಕತ್ತಿದ್ದಂಗಿದೆಯಲ್ಲೋ ಅಂತೀವಿ, ಹೆಮ್ಮೆ ಪಡೋದು ಕತ್ತಿದ್ದಂಗಿದೆಯಾ ಅಂತಂದ್ರೆ. ಆ ಕತ್ತೆ ಜೊತೆಗೆ ಸ್ವಲ್ಪ ಹೋಲಿಕೆ ಮಾಡ್ಕೊಂಡು ಅಂಥ ಗುಣ ನಮಗದಾವ. ಕಷ್ಟ ಬಂದಾಗಲೂ ಸ್ಥಿತಪ್ರಜ್ಞ, ಸುಖ ಬಂದಾಗಲೂ ಸ್ಥಿತಪ್ರಜ್ಞ, ನೋವು ಬಂದಾಗಲೂ ಸ್ಥಿತಪ್ರಜ್ಞ, ನಲಿವು ಬಂದಾಗಲೂ ಸ್ಥಿತಪ್ರಜ್ಞ. ಹಿಂಗೆ ನಾವು ಸ್ಥಿತಪ್ರಜ್ಞರಾಗಿ ಇದ್ಕೊಳ್ತಾ ಇದ್ಕೊಳ್ತಾ ಹೋದ್ವಿ ಅಂತಂದ್ರೆ ಏನು ಎಷ್ಟು ಅದ್ಭುತ. ನಾವು ಸಂತರಲ್ಲೇನು ಮತ್ತೆ? ಅದಕ್ಕೆ ಆ ಕತ್ತೆ ಥರ ಇರಬೇಕು ಅಂತೇಳಿ ಒಂದು ಕಡೆ ಬರ್ತದೆ. ಅದೇನೇ ಇರಲಿ ಕತ್ತೆ ಥರ ಇರಬೇಕು ಅಂತ ತಪ್ಪು ತಿಳ್ಕೊಳ್ಳೋದಲ್ಲ, ಆ ಸ್ಥಿತಪ್ರಜ್ಞೆಯನ್ನು ಬೆಳೆಸ್ಕೊಳ್ಬೇಕು ಅಂತೇಳಿ. ಹಾಗಾಗಿ ಹಿಂಗೆ ಎಲ್ಲ ಪ್ರಾಣಿ ಪಕ್ಷಿಗಳನ್ನು ಕೇಳ್ಕೊಳ್ತಾ ಕೇಳ್ಕೊಳ್ತಾ ಹೋದ. ಒಂದು ಮರವನ್ನು ಕೇಳಿದಂತೆ, ಏನಪ್ಪ ಹಂಗಾದ್ರೆ ಇಷ್ಟು ಜೀವರಾಶಿಗಳಿಗೆಲ್ಲ ನಿನ್ನೊಳಗೆ ಆಶ್ರಯ ಕೊಟ್ಟಿದೆಯಲ್ಲ, ಜೀವನ ಅಂದ್ರೆ ನಿನ್ನ ದೃಷ್ಟಿ ಒಳಗೆ ಏನು ಅಂತ ಕೇಳಿದಾಗ ಆ ಮರ ಹೇಳ್ತಂತೆ, ಜೀವನ ಅಂದ್ರೆ ಏನಿಲ್ಲಪ್ಪ, ಭೂಮಿಯೊಳಗಿರ್ತಕ್ಕಂಥ ಸತ್ವವನ್ನು ಹೀರೋದು, ಹಣ್ಣು ಹಂಪಲುಗಳನ್ನು ಜಗತ್ತಿಗೆ ಕೊಡೋದು ಅಷ್ಟೇ. ಭೂಮಿಯೊಳಗಿರುವಂಥ ಸತ್ವವನ್ನು ಹೀರೋದು, ಹಣ್ಣು ಹಂಪಲುಗಳನ್ನು ಜಗತ್ತಿಗೆ ಕೊಡೋದು. ದಿನಕರ ದೇಸಾಯಿ ಅಂತ ಹೇಳಿ ಒಬ್ಬ ಚುಟುಕುಗಳ ಬ್ರಹ್ಮ ಅಂತ ಕರೀತಾರೆ. ಆ ಕವಿ ಮರದ ಕುರಿತಾಗಿ ಹೇಳ್ತಾನೆ ಭಾಳ ಚೆನ್ನಾಗಿ. ಇದ್ದ ಮೂವರಲ್ಲಿ ಕದ್ದವರು ಯಾರು?
ಇದ್ದ ಮೂವರಲ್ಲಿ ಕದ್ದವರು ಯಾರು, ತಾನೆಂದು ಒಪ್ಪಿಕೊಂಡಿತು ಮರದ ಬೇರು, ಭೂಮಿಯೊಳಗಿನ ಸತ್ವವನ್ನು ಹೀರಿಬಿಟ್ಟೆ, ಹಣ್ಣು ಹಂಪಲುಗಳನ್ನು ಮನುಜನಿಗೆ ಕೊಟ್ಟೆ ಅಂತೇಳಿ ಅಷ್ಟು ಚೆನ್ನಾಗಿ ಹೇಳ್ತಾನೆ. ಮರದ ಒಂದು ಸಾರ್ಥಕತೆಯಲ್ಲಿದೆ ಜೀವನ ಅಂದ್ರೆ ಏನು ಅಂತ ಮರ ಕೇಳಿದಾಗ ಹೇಳೋದೇನಪ್ಪ ಅಂದ್ರೆ, ಭೂಮಿಯಲ್ಲಿರೋ ಸಾರವನ್ನು ಹೀರೋದಪ್ಪ, ಹಣ್ಣು ಹಂಪಲುಗಳನ್ನೆಲ್ಲ ಮನುಷ್ಯನಿಗೆ ಜೀವರಾಶಿಗಳಿಗೆ ಹಂಚೋದು ಇದೇ ಜೀವನ ಅಂತೇಳಿ. ಹಿಂಗೆ ಕೇಳ್ತಾ ಕೇಳ್ತಾ ಹೋದಾಗ ಪ್ರತಿಯೊಂದು ಜೀವರಾಶಿಗಳು ಕೂಡ ಅವರದ್ದೇ ಆಗಿರ್ತಕ್ಕಂಥ ಒಂದು ವ್ಯಾಖ್ಯಾನವನ್ನು ಬದುಕಿಗೆ ಕೊಟ್ಟವು. ಆದರೆ ಮನುಷ್ಯನನ್ನು ವಿಚಾರಿಸಿದಾಗ ಮನುಷ್ಯನ ಒಬ್ಬ ಮನುಷ್ಯನಂತೆ ಇನ್ನೊಬ್ಬ ಮನುಷ್ಯನ ವ್ಯಾಖ್ಯಾನ ಇರಲಿಲ್ಲ ಜೀವನಕ್ಕೆ. ಒಬ್ಬೊಬ್ಬರು ಒಂದೊಂದು ರೀತಿ ವ್ಯಾಖ್ಯಾನಗಳನ್ನು ಮಾಡಿಕೊಳ್ತಾ ಮಾಡಿಕೊಳ್ತಾ ಹೋಗಿದ್ರು. ಹಾಗಾಗಿ ಅವನಿಗೆ ಅನಿಸ್ತು, ಈ ಮನುಷ್ಯನ ಕೇಳೋದು ಏನು ಅಷ್ಟು ಉಪಯೋಗ ಇಲ್ಲ ಅಂತ ಅನಿಸಿತ್ತು ಅವನಿಗೆ. ಕೊನೆಗೆ ಅವನು ಯೋಚನೆ ಮಾಡ್ದ, ಜೀವನ ಅಂದರೆ ಅಮೂಲ್ಯವಾದದ್ದು. ಎಷ್ಟು ಅಮೂಲ್ಯವಾದದ್ದಪ್ಪ ಅಂತ ಹೇಳಿದ್ರೆ ಪದಗಳಿಂದ ಹೇಳಕ್ಕಾಗಲಾರದಿರುವಷ್ಟು. Life is too precious to put into words ಅಂತ ಹೇಳಿ ಅಂದವನು. ಜೀವನ ಎಷ್ಟು ಅಮೂಲ್ಯವಾದದ್ದು ಅಂತ ಹೇಳಿದ್ರೆ ಅದನ್ನ ಪದಗಳಲ್ಲಿ ಹಿಡಿದಿಡೋದಕ್ಕೆ ಸಾಧ್ಯವೇ ಇಲ್ಲ, ಅಷ್ಟು ಅಮೂಲ್ಯವಾದದ್ದು ನಮ್ಮ ಜೀವನ ಅನ್ನುವಂಥ ಹಿನ್ನೆಲೆಯಲ್ಲಿ ಆ ಮನುಷ್ಯ ಏನ್ ಮಾಡ್ತಾನೆ, ತೀರ್ಮಾನ ಮಾಡ್ತಾನೆ, ಬದುಕಬೇಕು. ಹೆಂಗೆ ಬದುಕಬೇಕಪ್ಪ ಅಂತ ಹೇಳಿದ್ರೆ ಬರೇ ಕೋಗಿಲೆ ಥರ ಹಾಡು ಹೇಳೋದೇ ಜೀವನ ಅಂತ ಬದುಕೋದಲ್ಲ, ಅಥವಾ ಮರದ ರೀತಿಯಲ್ಲಿ ಭೂಮಿಯಲ್ಲಿರುವಂಥ ಸಾರವನ್ನು ಹೀರೋದು ಅಷ್ಟೇ ಜೀವನ ಅಂತಲ್ಲ. ಅವೆಲ್ಲವೂ ಕೂಡ ಅವುಗಳದ್ದೇ ಆದಂಥ ಜೀವನದ ವ್ಯಾಖ್ಯಾನವನ್ನು ಇಟ್ಕೊಂಡು ಹೆಂಗೆ ಬದುಕ್ತಾ ಇದ್ದಾವೋ, ಸೃಷ್ಟಿಯ ಮುಕುಟಮಣಿಯಾಗಿರ್ತಕ್ಕಂಥ ಈ ಮನುಷ್ಯ ಜನ್ಮದಲ್ಲಿ ಹುಟ್ಟಿ ಬಂದಿದ್ದೀನಲ್ಲ, ನನ್ನ ಬದುಕಿಗೆ ವ್ಯಾಖ್ಯಾನವಾಗಬೇಕು, ನನ್ನ ಬದುಕು ಜೀವನಕ್ಕೆ ಒಂದು ವ್ಯಾಖ್ಯಾನವಾಗಬೇಕು, ಅಷ್ಟು ಚೆನ್ನಾಗಿ ನಾನು ಬದುಕಬೇಕು ಅನ್ನುವಂಥ ಸಂಕಲ್ಪವನ್ನು ಮಾಡಿಕೊಂಡು ಅವನು ಮುಂದೆ ಹೋದ್ನಂತೆ. ಹಾಗೆ ನಾವೆಲ್ಲರೂ ಕೂಡ ಆ ಥರದ ಒಂದು ಬದುಕನ್ನ, ಅರ್ಥಪೂರ್ಣವಾದಂಥ ಬದುಕನ್ನ ಬದುಕೋದಕ್ಕೆ ಬೇಕಾಗಿರ್ತಕ್ಕಂಥ ಮೌಲ್ಯಗಳನ್ನು ತಿಳ್ಕೊಳ್ಳೋದಕ್ಕೋಸ್ಕರವಾಗಿ ಇದು ಬಸವ ದರ್ಶನ.